ವಿಕ್ರಮ್, ಏನ್ ಮಾಡ್ದೆ ವಿಕ್ರಮ್ ನೀನು?
ಬೇತಾಳ ನನ್ನವಳು, ಬೇತಾಳ ನನ್ನವಳು. ನಾನವಳನ್ನ ಬಿಟ್ಕೊಡಲ್ಲ, ಯಾರಿಗೂ ಬಿಟ್ಕೊಡಲ್ಲ. ಅವಳು ನನ್ನ ಜೊತೆನೇ ಇರ್ಬೇಕು, ನನ್ನ ಜೊತೆ ಮಾತ್ರನೇ ಇರ್ಬೇಕು. ಈ ವಿಕ್ರಮ್ ಬದುಕಿದ್ರು ವೇದ ಜೊತೆನೆ, ಸತ್ರು ವೇದರ ಜೊತೆನೆ. ನಾನು ನಿನ್ನ ಪ್ರೀತಿಸ್ತಿದ್ದೀನಿ, ನೀನು ನನ್ನ ಪ್ರೀತಿಸ್ಬೇಕಷ್ಟೇ. ನನ್ನ ನಿನ್ನ ದೂರ ಮಾಡಕ್ಕೆ ಯಾರಿಂದ ನೋಡ, ನನ್ನ ನಿನ್ನ ದೂರ ಮಾಡಕ್ಕೆ ಯಾರಿಂದ ಹೋಗಲ್ಲ, ಯಾರಿಂದ ಆಗ. ಬೇತಾಳ, ವಿಕ್ರಮ್.
ಅನುಮಾನದಿಂದ ಅನುರಾಗ ಕೊಂದೆ, ಅನುಗಾಲ ನಿನಗೆ ನೋವನ್ನೇ ತಂದೆ, ಮಾತಿಂದ ಒಡೆದೋಯ್ತು ಮನಸ್ಸೇ, ದಯಮಾಡಿ ನನ್ನನ್ನು ಕ್ಷಮಿಸೇ.
ಇಲ್ಲ, ಇದು ನಾನು ಒಪ್ಪಲ್ಲ, ಇದನ್ನ ನಾನು ಒಪ್ಪಲ್ಲ.
ಹರ ಹರ ಮಹಾದೇವ್. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಸ್ವರ್ಗದಲ್ಲಿ ಆದ ಮದುವೆಗೆ ಭೂಮಿಯಲ್ಲಿ ಸಾಕ್ಷಿಗಳು. <laughs> ದೇವರು ಮಾಡಿಸಿದ ಮದುವೆಗೆ ಮನುಷ್ಯನೆಂಬ ಪ್ರತ್ಯಕ್ಷದರ್ಶಿಗಳು. ಇಲ್ಲಿ ಯಾವ ಘಟನೆಯೂ ಆಕಸ್ಮಿಕವಲ್ಲ, ಎಲ್ಲವೂ ಪೂರ್ವ ನಿಯೋಜಿತ. ಈ ಬಂಧ ಬಲವಂತದ ಬಂಧನ ಅಲ್ಲ, ಇದು ವಿಧಿ ಲಿಖಿತ. ಇದೇ ನಿನ್ನ ಹಣೆ ಬರಹ.
ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ. ಋಣವಿಲ್ಲದೆ ಒಂದು ಇಡೀ ಅನ್ನನು ಕೂಡ ದಕ್ಕೋದಿಲ್ಲ. ಅಂಥದ್ರಲ್ಲಿ ಸಂಬಂಧಗಳು ದಕ್ತವ ತಾಯೇ? ಇದು ಶಿವಶಕ್ತಿಯರ ಸಮಾಗಮ, ಪ್ರಕೃತಿ ಮತ್ತು ಪುರುಷನ ಐಕ್ಯ. ನೀನು ಅವನ ಜೊತೆನೇ ಬಾಳಬೇಕು, ಅವನ ಜೊತೆನೇ ಬದುಕಬೇಕು. ನೀನು ಇವನ ಜೊತೆ ಇಲ್ಲದಿದ್ದರೆ ಇವನ ಜೀವಕ್ಕೆ ಕಂಟಕ.
Neenadhena Neenadhena ನಿನ್ನೊಂದಿಗೆ ಈ ಜೀವನ.